ಹೊಳೆನರಸೀಪುರ ತಾಲೂಕಿನ ಮಾಕವಳ್ಳಿ ಗ್ರಾಮದ ಸಮೀಪ ಹೇಮಾವತಿ ನದಿಯಲ್ಲಿ ರವಿ ಎಂಬುವರ ಮೃತದೇಹ ಪತ್ತೆಯಾಗಿದೆ. 11 ತಿಂಗಳ ಮಗುವಿನ ಜೊತೆಗೆ ರವಿ ಹೆಂಡತಿಯು ಪರಪುರುಷನೊಂದಿಗೆ ಓಡಿ ಹೋದ ಹಿನ್ನೆಲೆಯಲ್ಲಿ ಮನನೊಂದ ಪತಿ ಹೊನವಳ್ಳಿಯ 40 ವರ್ಷದ ರವಿ ತಾಲೂಕಿನ ಮಾಕವಳ್ಳಿ ಸಮೀಪದ ಹೇಮಾವತಿ ನದಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅರಕಲಗೂಡು ತಾಲೂಕಿನ ದಿವಂಗತ ವೆಂಕಟೇಗೌಡ ದೇವಮ್ಮ ದಂಪತಿಗಳ ಪುತ್ರ ರವಿ ಅವರಿಗೆ ಮಾಕವಳ್ಳಿಯ ಲಾವಣ್ಯ ಎಂಬ ಯುವತಿಯ ಜೊತೆಗೆ 11 ವರ್ಷಗಳ ಹಿಂದೆ ಮದುವೆ ಮಾಡಲಾಗಿತ್ತು ಮತ್ತು 10 ವರ್ಷದ ನಂತರ ದಂಪತಿಗಳಿಗೆ ಒಂದು ಮಗುವಾಗಿತ್ತು. ಆದರೆ ಫೆಬ್ರವರಿ 9ರಂದು ಲಾವಣ್ಯ ಹೊನ್ನವಳ್ಳಿಯ ಪ್ರದೀಪ್ ಎಂಬ ಯುವಕನೊಂದಿಗೆ ರವಿಯನ್ನು ತೊರೆದು 9 ತಿಂಗಳ ಮಗುವೊಂದಿಗೆ ಓಡಿ ಹೋಗಿದ್ದಾರೆ. ಘಟನೆ ಸಂಬಂಧಿಸಿದಂತೆ ರವಿ ಅರಕಲಗೂಡು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ ಎಂದು ಕುಟುಂಬ ಸದಸ್ಯರು ತಿಳಿಸಿದ್ದು, ನಂತರ ಮಾತನಾಡಿ, ಪ್ರದೀಪನು ತನ್ನ ಮೊಬೈಲ್ ಸ್ಟೇಟಸ್ನಲ್ಲಿ ರವಿ ಹೆಂಡತಿ ಬಗ್ಗೆ ಹಾಕಿಕೊಂಡಿದ್ದ ಹಿನ್ನೆಲೆಯಲ್ಲಿ ರವಿ ಹಾಗೂ ಪ್ರದೀಪ್ ಜೊತೆ ದೂರವಾಣಿಯಲ್ಲಿ ಜಗಳ ಮಾಡಿಕೊಂಡಿರುವ ಆಡಿಯೋ ದೊರೆತಿದೆ ಮತ್ತು 3 ದಿನಗಳ ಹಿಂದೆ ಮಾಕವಳ್ಳಿಯ ಹೆಂಡತಿ ಮನೆಗೆ ಮುಂದೆ ರವಿ ನೋವು ತೋಡಿಕೊಂಡಿದ್ದ ಹಾಗೂ ಹೆಂಡತಿ ಸಿಗಲಿಲ್ಲವೆಂದು ಮನನೊಂದು ಸಮೀಪದಲ್ಲೇ ಹರಿಯುವ ಹೇಮಾವತಿ ನದಿಗೆ ಹಾರಿ ರವಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂದು ಕಣ್ಣೀರು ಹಾಕುತ್ತಾ ಈ ಆತ್ಮಹತ್ಯೆಗೆ ಕಾರಣಕರ್ತರಾದ ಲಾವಣ್ಯ ಹಾಗೂ ಪ್ರದೀಪ್ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಕುಟುಂಬ ಸದಸ್ಯರು ಒತ್ತಾಯಿಸಿದ್ದಾರೆ.
ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ಮಾಹಿತಿ ಕೊಟ್ಟರು. ಆಮೇಲೆ ಯಾವಾಗ ಕಂಪ್ಲೇಂಟ್ ಕೊಡಕ್ ಬಂದ್ವಿ, ಏನ್ ಮಾಡ್ತೀರಿ ಈಗ ಬೆಳಿಗ್ಗೆ ಕೊಡಿ ಕಂಪ್ಲೇಂಟ್, ಏನಾಗುತ್ತೆ ಎಂತಾಗುತ್ತೆ ಅಂತ ಹೇಳಿ ಇದು ಮಾಡೋದು ಅಂತ ಕಳಿಸಿದ್ರು. ಬೆಳಿಗ್ಗೆ 6 ಗಂಟೆಗೆ ಬಂದು ನಾವು ಹೊರಗಲ ಹಾಕ್ಯಂದು ಹೊರಗಲದೊಳಗೆ ನಾನೇ ಕೂತ್ಕೊಂಡು ಹೋದೆ.
ಈಗ ನಿಮಗೆ ಅವ್ರಿಗೆ ಯಾರು ಬುದ್ಧಿ ಹೇಳಲಿಲ್ವ?
ಯಾರಿಗೆ
ಅವ್ರಿಗೆ, ಪ್ರದೀಪ್ಗೆ ಇವ್ರಿಗೆ?
ಅವರು ನಮಗೆ ಕಾಂಟ್ಯಾಕ್ಟೇ ಇಲ್ವಲ್ಲ, ಅವ್ರಿಗೆ ಪ್ರದೀಪ್ ಯಾರು ಅಂತ ನಾನು ನೋಡೇ ಇಲ್ಲ.
ಹ್ಮ್
ಅವನು ಯಾರು ಏನು ಅಂತ ನಾನು ನೋಡೇ ಇಲ್ಲ. ಇವನ್ ನಮ್ಮ ಅಕ್ಕನ ಮಗನು ನನಗೆ ಹಿಂಗೆ ಆಯ್ತು ಅಂತ ಬಂದು ನನಗೆ ಮಾಹಿತಿ ನನಗೆ ಕೊಡಲಿಲ್ಲ.
ಹ್ಮ್
ಕೊಟ್ಟಿದ್ರೆ ಅದು ಏನು ಬೇಕು ನಾನು ಮಾಡಿವಿ.
ಹ್ಮ್ ಈಗ ಅವ್ರು ಮಾತಾಡಿರೋದೆಲ್ಲ ಆಡಿಯೋ ಆಯ್ತಾ?
ಅದು ಏನು ಅವ್ರು ಅರೆಸ್ಟ್ ಮಾಡ್ತಾರೆ ಯಾರು ಅವ್ರ ವಿಡಿಯೋ ಐತೆ, ಅವ್ರ ಫೋನಲ್ಲೆಲ್ಲ ರೆಕಾರ್ಡ್ ಐತೆ ಅವ್ರು
ಆಡಿಯೋ ವಿಡಿಯೋ ಎಲ್ಲ ಆಡಿಯೋ ಐತೆ ಫುಲ್.
ಇವ್ರ ಸಾವಿಗೆ ಏನ್ ಕಾರಣ ಅಂತೀರಾ?
ಮಾತಾಡಿರೋದು. ಸಾವಿಗೆ ಅವ್ನ ಹೆಂಡತಿ ಕರ್ಕೋಗಿರೋದೇ ಸಾವಿಗೆ ಕಾರಣ. ಅವ್ರು ಅರೆಸ್ಟ್ ಆಗ್ಲೇಬೇಕು, ಅವ್ರು ಎಲ್ಲಿದ್ರು ಹಿಡಿಲೇಬೇಕು.
ಆಮೇಲೆ ಅವನು ಕೊಲೆ ಮಾಡ್ತೀನಿ ಅಂತ ವಿಡಿಯೋ
ಅವ್ರು ಕೊಲೆ ಮಾಡ್ತೀನಿ
ನಿಮ್ಮ ಹೆಸರು?
ಆಡಿಯೋ ಐತೆ.
ಅಂತ ಅವ್ನು ಹೇಳವನೆ.
ನಿಮ್ಮ ಹೆಸರೇನು?
ಪ್ರದೀಪು ಅಂತವ ಕೊಲೆ ಮಾಡ್ತೀನಿ ಅಂತ ನಮ್ಮ ಅಕ್ಕನ ಮಗನಿಗೆ ಬೆದರಿಕೆ ಹಾಕ್ಯವನೆ.
ಹ್ಮ್
ಅವನು ಎಲ್ಲಿದ್ರು ಹಿಡಿಲೇಬೇಕು, ಅವ್ರು ಇದ್ ಮಾಡ್ಲೇಬೇಕು. ಕರ್ಕೋಯ್ತೀನಿ ನೀನು ಎಲ್ಲಿ ಸಿಕ್ಕರು ಕೊಲೆ ಮಾಡ್ತೀನಿ ಅಂತ ಹೇಳವನೆ. ಅವನು ನಮಗೆ ಭೇಟಿ, ಅವನು ನಮ್ಮನ್ನ ಎದುರಿಗೆ ನಿಲ್ಲಿಸಲೇಬೇಕು ಪೊಲೀಸ್ನವ್ರು. ಇವ್ರು ನಿಲ್ಲಿಸ್ತಲ್ಲ ಅಂದ್ರೆ ಅದು ಏನ್ ಪ್ರತಿಕ್ರಿಯೆ ಮಾಡ್ಬೇಕು ನಾವು ಮಾಡ್ತೀವಿ.
ನಿಮ್ಮ ಹೆಸರು?
ನಾಗೇಗೌಡ ಅಂತ
ಈಗ ಇದು ಆಡಿಯೋ ಇದು ಐತಾ ಏನು?
ನನ್ನ ಹೆಸರು.
ಏನಿವನ್ನು ಆಡಿಯೋಗಳು ಎಲ್ಲ ಫೋನಲ್ಲಿ ಇದೆ ಆಲ್ರೆಡಿ.
ರೆಕಾರ್ಡ್ ಆಗ್ಯಾವ, ಫೋನಲ್ಲಿ ರೆಕಾರ್ಡ್ ಆಗ್ಯಾವೆ.
ಈಗಲೇ ರೆಕಾರ್ಡ್ ಓಪನ್ ಮಾಡ್ತೀವಿ.
ಮಾಡ್ತೀವಿ.
ಅದೇನ್ ಕ್ರಮ ಕೈಗೊಳ್ಳಬೇಕು ನಮ್ಮ ಮೀಡಿಯಾದವರೆಲ್ಲವ ಸಪೋರ್ಟ್ ಮಾಡಿ.
ನಮಗೆಲ್ಲ ನೀವೆಲ್ಲ ಸಪೋರ್ಟ್ ಮಾಡಿ ನಮಗೆ ರೆಕಾರ್ಡ್ ಇದ್ ಮಾಡಿ
ಆಮೇಲೆ ಎಲ್ಲ ಫ್ಯಾಮಿಲಿ ಆಶ್ರಯ. ಈಗ ನಮ್ಮ ಹೆಂಡತಿ ನೀವು ಕರ್ಕೋಕಾಗಲ್ಲ, ನಿಮ್ಮ ಹೆಂಡತಿ ನಾವು ಕರ್ಕೋಲ್ಲ. ಇದೊಂಥರ ಭಾರಿ ಇದಾಗಿದೆ.
ಕರ್ಕೋಬೇಕು ಅಂದ್ರೆ ಒಂದು ಇದಾಗ್ಬೇಕು. ಏನು
ಇದನ್ನ ದಯವಿಟ್ಟು ಶೇರ್ ಮಾಡಿ, ಅವರಿಗೆ ಶಿಕ್ಷೆ ಹಂಗ್ ಮಾಡಿ. ಎನಿ ಒನ್ ಆಡಿಯೋ ಇದೆ, ಅದೆಲ್ಲ ಫೇಸ್ಬುಕ್ ಅಲ್ಲಿ ಕೊಡೋಣ, ಇಲ್ಲ ನಿಮ್ಮ ಮೀಡಿಯಾದವ್ರಿಗೆ ಕೊಡ್ತೀವಿ. ಎಲ್ಲ ಇದೆ, ಇಲ್ಲೇ ಇಲ್ಲೇ ಇದೆ. ಈಗಲೇ ಆನ್ ಮಾಡಿದ್ರೆ, ಆನ್ ಮಾಡು ಅಂತಂದ್ರೆ ಆನ್ ಮಾಡ್ತೀವಿ.
ಅಲ್ಲ, ಈಗ ಇವ್ರು ಯಾರು ಬುದ್ಧಿ ಹೇಳಲಿಲ್ವಾ?
ಯಾರಿಗೆ?
ಪ್ರದೀಪ್ಗೆ ಇವ್ರಿಗೆ
ಇಲ್ಲ, ಅವ್ರ ಯಜಮಾನ್ರು ನನಗೆ ಭಾರಿ ಕ್ಲೋಸು ವಿತ್ ಫ್ಯಾಮಿಲಿ. ನನಗೆ ಎನಿ ಒನ್ ಎಲ್ಲ ಹೇಳ್ಕೊಡೋರು. ನಾನು ಅವ್ರಿಗೆ ಎಲ್ಲಾನು ಹೇಳಿದೆ, ಬುದ್ಧಿವಾದವ, ಈ ತರ ಮಾಡ್ಕೋಬೇಡ, ಈ ತರ ಮಾಡ್ಬೇಡ ಅಂತವ.
ಯಾರಿಗೆ ಹೇಳಿದ್ರು?
ಇವ್ರು ರವಿ ಅವ್ರಿಗೆ. ಆದ್ರೂ ಅವನು ಆಡಿಯೋ ಕೇಳ್ಕೊಂಡು ಕೇಳ್ಕೊಂಡು ಮನನೊಂದು ಈ ತರ ಆಗಿದೆ.
ಪ್ರದೀಪ್ ಬುದ್ಧಿ ಹೇಳಿರ್ಲಿಲ್ವಾ ನೀವು?
ಯಾರು ಪ್ರದೀಪ್ಗೆ
ಅವನೆಲ್ಲಿ ನಮಗೆ ಭೇಟಿನೇ ಇಲ್ವಲ್ಲ,
ಸಿಕ್ಕಿಲ್ಲ.
ನಮಗೆ ಸಿಕ್ಕಿಲ್ಲ.
ನಮಗೆ ಸಿಕ್ಕೇ ಇಲ್ವಲ್ಲ.
ಅವ್ರಿಗೆ ರವಿ ಅವ್ರಿಗೆ ಫೋನಿಗೆ ಸಿಕ್ಕಿದ್ದಾರೆ. ಅವರು ಆಗ ಅವರು ನಿಮ್ ಕೊಲೆನೆ ಮಾಡಿ ಮಾಡೇ ಮಾಡ್ತೀನಿ ಅಂತ ಅವರು ಬೆದರಿಕೆ ಒಟ್ಟಿದ್ದಾರೆ.
ಸಿಕ್ಕಿ ನೀನ್ ಕೊಲೆ ಮಾಡ್ತೀನಿ ಅಂತ ಹೇಳ.
ಅದು ಆಡಿಯೋ ಇದೆ. ಅದು ಎಲ್ಲ ಎಂಕ್ವೈರಿ ಆದ್ಮೇಲೆ ಗೊತ್ತಾಗುತ್ತೆ ಬಿಡಿ.
ಒಟ್ಟಿಗೆ ಈ ಥರ ಇದು ಆಯ್ತಲ್ವಾ?